ಗುರುಭ್ಯೋ ನಮಃ. ನನ್ನ ಆಧ್ಯಾತ್ಮ ಬಂಧುಗಳೇ, ನಾನು ಆದಿಗುರು ಶಂಕರ ಭಗವತ್ಪಾದಾಚಾರ್ಯರ ಶಿವಾನಂದ ಲಹರಿಯ ಅರವತ್ತಾರು, ಅರವತ್ತೇಳು, ಅರವತ್ತೆಂಟು ಈ ಸ್ತೋತ್ರಗಳು ಮತ್ತು ಇದರ ಅರ್ಥವನ್ನು ಮುಂದುವರಿಸ್ತೀನಿ. ಶಂಕರರನ್ನು ಸ್ಮರಿಸಿ ಇದನ್ನು ಪ್ರಾರಂಭ ಮಾಡೋಣ. ಆದಿಶಂಕರ ಭಗವತ್ಪಾದಾಚಾರ್ಯರು ಒಮ್ಮೆ ಕಾಶಿಯಲ್ಲಿ ಇದ್ದಾಗ ನಡೆದಂಥ ಘಟನೆ ಇದು. ಶಂಕರರನ್ನು ಪರೀಕ್ಷಿಸಲು ವ್ಯಾಸ ಮಹರ್ಷಿಗಳು, ವೇದವ್ಯಾಸ ಮಹರ್ಷಿಗಳು ವೃದ್ಧ ಬ್ರಾಹ್ಮಣನ ವೇಷದಲ್ಲಿ ಬಂದು, ರೂಪದಲ್ಲಿ ಬಂದು ಅನೇಕ ಅದ್ವೈತ ಸಿದ್ಧಾಂತದ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಅನೇಕ ಪ್ರಶ್ನೆಗಳನ್ನು ಕೇಳ್ತಾರೆ, ವಿಧ ವಿಧವಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ. ಅವರ ಎಲ್ಲ ಪ್ರಶ್ನೆಗಳಿಗೂ ಶಂಕರ ಭಗವತ್ಪಾದಾಚಾರ್ಯರು ಉತ್ತರವನ್ನು ಕೊಡ್ತಾರೆ. ಇದರಿಂದ ವ್ಯಾಸ ಮಹರ್ಷಿಗಳು ಪ್ರಸನ್ನರಾಗಿ ತಮ್ಮ ನಿಜ ಸ್ವರೂಪವನ್ನು ಶಂಕರರಿಗೆ ತೋರಿಸ್ತಾರೆ. ಶಂಕರರನ್ನು ಬಹಳವಾಗಿ ಮೆಚ್ಚಿ ಆಶೀರ್ವದಿಸಿ ವ್ಯಾಸರು ಅಲ್ಲಿಂದ ಹೊರಡ್ತಾರೆ. ಇದು ಶಂಕರರಿಗೆ ವ್ಯಾಸರು ಆಶೀರ್ವದಿಸಿದಂತಹ ಒಂದು ಸಂದರ್ಭ. ಇದು ಕಾಶಿಯಲ್ಲಿ ಇದ್ದಾಗ ನಡೆದಂಥ ಘಟನೆ. ಅರವತ್ತಾರನೆಯ ಸ್ತೋತ್ರವನ್ನು ನೋಡೋಣ ಮತ್ತು ಅರ್ಥವನ್ನು. ಕ್ರೀಡಾರ್ಥಂ ಸೃಜಸಿ ಪ್ರಪಂಚಮಖಿಲಂ ಕ್ರೀಡಾ ಮೃಗಾಸ್ತೆ ಜನಾಃ ಯತ್ಕರ್ಮಾಚರಿತಂ ಮಯಾ ಚ ಭವತಃ ಪ್ರೀತ್ಯೈ ಭವತ್ಯೇವ ತತ್ ಶಂಭೋ ಸ್ವಸ್ಯ ಕುತೂಹಲಸ್ಯ ಕರಣಂ ಮಚ್ಚೇಷ್ಟಿತಂ ನಿಶ್ಚಿತಂ ತಸ್ಮಾನ್ಮಾಮಕ ರಕ್ಷಣಂ ಪಶುಪತೆ ಕರ್ತವ್ಯಮೇವ ತ್ವಯಾ. ಇದರಲ್ಲಿ ಈ ಶ್ಲೋಕದಲ್ಲಿ ಪರಮಾತ್ಮನ ಸನ್ನಿಧಿಯಲ್ಲಿ ತನ್ನತನವನ್ನು ತೊರೆದು ಅವನಲ್ಲಿ ಒಂದಾಗುವ ರೀತಿಯನ್ನು, ಅದರ ಒಂದು ಕಲಾ ಕೌಶಲ್ಯವನ್ನು ತಿಳಿಸಿಕೊಟ್ಟಿದ್ದಾರೆ ಶಂಕರ ಭಗವತ್ಪಾದಾಚಾರ್ಯರು. ಹೀಗೆ ಹೇಳ್ತಾರೆ, ಹೇ ಶಂಕರನೇ, ಹೇ ಶಂಭುವೆ, ಹೇ ಶಿವನೇ, ನೀನು ಪ್ರಪಂಚವನ್ನೆಲ್ಲ ಸೃಷ್ಟಿಸುವುದು ನಿನ್ನ ನೀಲೆಗೋ ಲೀಲೆಗೋಸ್ಕರ. ಸೃಷ್ಟಿಯ ಜನರೆಲ್ಲರೂ ನಿನ್ನ ಕ್ರೀಡಾ ಮೃಗಗಳು, ಅಂದರೆ ನಿನ್ನ ಆಟದ ಒಂದು ವಸ್ತುಗಳು ಅಂತ. ನಾವು ಆಚರಿಸುವ ಕರ್ಮಗಳೆಲ್ಲವೂ ನಿನ್ನ ಪ್ರೀತಿಗಾಗಿಯೇ. ಹೇ ಶಂಕರನೇ, ಹೇ ಶುಪ ಹೇ ಪಶುಪತಿಯೇ, ನಮ್ಮ ಕರ್ಮಗಳೆಲ್ಲವೂ ನೀನು ಮಾಡುವ ಆಟದ ಒಂದು ಪ್ರತೀಕ, ನೀನು ಆಡಿಸುವ ಆಟ ಇದು ನಿಶ್ಚಿತ. ಆದ್ದರಿಂದ ನಮ್ಮ ರಕ್ಷಣೆಯು ನಿನ್ನ ಪಾಲಿನ ಕರ್ತವ್ಯವೇ ಆಗಿದೆ. ನೀನು ಆಟವನ್ನು ಆಡಿಸುವನು ನೀನೇ, ಅದರ ಒಂದು ಸೋಲು ಗೆಲುವನ್ನು ಮಾಡಿಸುವಂಥವನು ನೀನೇ. ಆದ್ದರಿಂದ ನಮ್ಮನ್ನು ನೀನೇ ರಕ್ಷಿಸಿ, ನೀನೇ ನಮ್ಮನ್ನು ಆಟದ ಸಾಮಾನುಗಳನ್ನಾಗಿ ಮಾಡಿಕೊಂಡಿರುವುದರಿಂದ ನಮ್ಮ ಭಾರವೆಲ್ಲವೂ ನಿನ್ನದೇ, ನಮ್ಮದು ಇದರಲ್ಲಿ ಪಾತ್ರವೇನೂ ಇಲ್ಲ ಅಂತ ಶಂಕರರು ಶಿವನಲ್ಲಿ ಪ್ರಾರ್ಥಿಸಿದ್ದಾರೆ. ಅರವತ್ತೇಳನೆಯ ಸ್ತೋತ್ರ.
ಬಹುವಿಧ ಪರಿತೋಷ ಬಾಷ್ಪಪೂರ ಸ್ಫುಟಪುಲಕಾಂಕಿತ ಚಾರುಭೋಗಭೂಮಿಂ ಚಿರಪದ ಫಲಕಾಂಕ್ಷಿ ಸೇವ್ಯಮಾನಾಂ ಪರಮಸದಾಶಿವ ಭಾವನಾಂ ಪ್ರಪದ್ಯೆ. ಇದರಲ್ಲಿ ಆದಿಶಂಕರ ಭಗವತ್ಪಾದಾಚಾರ್ಯರು ಹೀಗೆ ಹೇಳಿದ್ದಾರೆ. ಪರಮ ಸದಾಶಿವನಿಗೆ, ಪರಮಶಿವನಿಗೆ ಸಂಪೂರ್ಣ ಶರಣಾಗತಿಯನ್ನು ನಾವು ನಿರಂತರವಾಗಿ ಚಿಂತಿಸಬೇಕು. ಹೇಗೆ ಅದನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ನಾವು ಆನಂದ ಬಾಷ್ಪದ ಪ್ರವಾಹದಲ್ಲಿ ಮುಳುಗಿ ನೆನೆದು ಅದರಲ್ಲಿ ಅನೇಕ ಮೊಳಕೆಗಳಾಗಿಸಿ ಅದರ ಒಂದು ಒಂದು ಭಕ್ತಿಯ ಬೀಜದಿಂದ ಮೊಳಕೆಗಳನ್ನು ಮಾಡಿ ರೋಮಾಂಚನವೆಂಬ ಮೊಗ್ಗುಗಳನ್ನಾಗಿ ಮೊಗ್ಗುಗಳಾಗಿಸಿ ನಿತ್ಯಾನಂದು ನಿತ್ಯಾನಂದಾನುಭವಕ್ಕೆ ಆಶ್ರಯ ಸ್ಥಾನವಾದ ಮತ್ತು ಶಾಶ್ವತ ಪದವಿಯಾದ ಮೋಕ್ಷವೆಂಬ ಫಲವನ್ನು ಪಡೆಯೋದಕ್ಕೋಸ್ಕರ ಅಂದರೆ ಶರಣಾಗತಿಯಿಂದ ನಾವು ಅದನ್ನು ಮಾಡಿದ್ರೆ ಅವನ ಒಂದು ಕಾರುಣ್ಯ ಸಿಗುತ್ತೆ ಅಂತ ಶಂಕರರು ಈ ಸ್ತೋತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅರವತ್ತೆಂಟನೆಯ ಸ್ತೋತ್ರ. ಅಮಿತ ಮುದ ಮೃ ಮೃತಂ ಮುಹುರ್ದು ಹಂತೀಂ ವಿಮಲ ಭವತ್ಪದ ಗೋಷ್ಠಮಾವಸಂತೀಂ ಸದಯ ಪಶುಪತೆ ಸುಪುಣ್ಯಪಾಕಾಂ ಮಮ ಪರಿಪಾಲಯ ಭಕ್ತಿದೇನು ಮೇಕಾಂ. ಇದರಲ್ಲಿ ಶಂಕರರು ಹೀಗೆ ಹೇಳಿದ್ದಾರೆ. ಹಾಲು ಕರೆಯುವ ಹಸುವಿಗೆ ಭಕ್ತಿಗೆ ಭಕ್ತಿಯನ್ನು ಇದರಲ್ಲಿ ಹೋಲಿಸಲಾಗಿದೆ. ನಮ್ಮ ಭಕ್ತಿ ನಾವು ಕಾಪಾಡಿಕೊಳ್ಳಲಾರವಾದ್ದರಿಂದ ಅದನ್ನು ಪರಮೇಶ್ವರನ ರಕ್ಷಣೆಗೆ ಅದನ್ನು ಒಪ್ಪಿಸ್ಬೇಕು ನಾವು. ಅದರಿಂದಾಗಿ ನಾವು ಒಳ್ಳೆಯ ಫಲವನ್ನು ಅನುಭವಿಸಬಹುದು ಅಂತ ಶಂಕರರು ಅದನ್ನು ಭಕ್ತಿಯನ್ನು ಅದರ ಭಕ್ತಿಯ ರಕ್ಷಣೆಗೋಸ್ಕರ ನಾವು ಅವನಿಗೆ ಅದನ್ನು ಬಿಟ್ಟುಬಿಡಬೇಕು, ಅವನಿಗೆ ಅದನ್ನು ನೋಡ್ಕೊ ನೀನು, ನನ್ನ ನನ್ನ ಭಕ್ತಿಯನ್ನು ನೀವೇ ನೀನೇ ರಕ್ಷಣೆ ಮಾಡಬೇಕು ಅಂತ ಅವನಿಗೆ ಒಪ್ಪಿಸಬೇಕು ಅಂತ ಇದರಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಹೇ ದಯಾಳು, ಹೇ ಪಶುಪತಿ, ಹೇ ಪಶುಪತೆ, ಅಮಿತವಾದ ಆನಂದಾಮೃತವನ್ನು ಮತ್ತೆ ಮತ್ತೆ ಕರೆಯುತ್ತಿರುವ ಪರಮಪಾವನವಾದ ನಿನ್ನ ಪಾದಗಳೆಂಬ ಕೊಟ್ಟಿಗೆಯಲ್ಲಿ ವಾಸ ಮಾಡುತ್ತಿರುವ ಪೂರ್ವ ಪುಣ್ಯವೆಂಬ ಕರುವುಳ್ಳ ಭಕ್ತಿ ಎಂಬ ಈ ನನ್ನ ಒಂದು ಗೋವನ್ನು ನೀನು ಕರುಣೆಯಿಂದ ಕಾಪಾಡು, ರಕ್ಷಣೆ ಮಾಡು. ಎಷ್ಟು ಚೆನ್ನಾಗಿ ಶಂಕರರು ಇದರಲ್ಲಿ ವರ್ಣಿಸಿದ್ದಾರೆ. ಒಂದು ಗೋವು ಗೋವಿಗೆ ಇದನ್ನು ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ಪೂರ್ಣ ಪುಣ್ಯವೆಂಬ ಕರುವುಳ್ಳ ಭಕ್ತಿ ಎಂಬ ಈ ನನ್ನ ಒಂದು ಗೋವನ್ನು ನೀನು ಕಾಪಾಡು, ಕರುಣೆಯಿಂದ ಕಾಪಾಡು ಅಂತ ಶಂಕರರು ಇದರಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಒಳ್ಳೆಯದಾಗಲಿ. ಇದರ ಪಾರಾಯಣದಿಂದ ಎಲ್ಲ ದುಃಖ ದುಮ್ಮಾನಗಳು ಕಳೆದು ಸಂತೋಷ ಸಿಗಲಿ. ಶ್ರೀ ಗುರುಭ್ಯೋ ನಮಃ.